ನಾನು ಆನ್ಲೈನಲ್ಲಿ ಗಾಡ್ರೇಜ್ ಅಂತ ಒಂದು ಹೊಸ ಬೆಡ್ ಬುಕ್ ಮಾಡಿದ್ದೆ, ಅದಕ್ಕೆ ಇವಾಗ ಬಂದಿದೆ. ಬಟ್ ನನ್ನ ಹತ್ರ ಹಳೇದೊಂದು ಬೆಡ್ ಇತ್ತು, ಅದು ಫಿಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಚೆಕ್ ಮಾಡೋಣ. ಈಗ ಫಿಟ್ ಮಾಡ್ತಾ ಇದ್ದಾರೆ, ಈಗ ಬಂದು ವಿತ್ ಸ್ಟೋರೇಜ್. ಮೂರನೇ ತಾರೀಕು ಡೆಲಿವರಿ ಡೇಟ್ ಅಂತ ಹೇಳಿ ಎಂಟನೇ ತಾರೀಕು ಕೊಟ್ಟಿದ್ದಾರೆ ನೋಡಿ. ಅಂತೂ ಇಂತೂ ನನ್ನ ಹಳೆ ಬೆಡ್ಡೇ ಫಿಟ್ ಆಗೋಯ್ತು. ಆದರೆ ಏನು ಮಾಡಿದ್ದೀನಿ ಗೊತ್ತಾ ನಿಮಗೆ, ಇನ್ನೊಂದು ಬೆಡ್ ತೊಗೊಂಡಿದ್ದೀನಿ ನಾನು. ಅದು ಬೆಡ್ ಅಂತಂದರೆ ಕಾಟ್ ಕಾಟ್ ಆದಮೇಲೆ ಅದು ಹೊಸ ಬೆಡ್ಗೆ ಹೊಸ ಕಾಟ್ಗೆ ಹೊಸ ಬೆಡ್ ಅಂತ ತೊಗೊಂಡಿದ್ದೀನಿ. ಅದು ಕೂಡ ಆನ್ಲೈನಲ್ಲೇ ಬುಕ್ ಅದು ಕೂಡ ಆನ್ಲೈನಲ್ಲೇ ಬುಕ್ ಮಾಡಿರೋದು. ಕರ್ಲಾನ್ ಅದು ಹೇಗಿದೆ ಅಂತ ಗೊತ್ತಿಲ್ಲ ನನಗೆ. ಓ ವಿಡಿಯೋ ಮಾಡೋಣ ಒಂದು ನಿಮಿಷ. ಹಾಂ, ಕರ್ಲಾನ್ ಬೆಡ್ ತೊಗೊಬಂದಿದ್ದೀನಿ. ಇದು ಓಪನ್ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಿಲ್ಲ ನನಗೂ. ಫುಲ್ಲು ಓಪನ್ ಮಾಡಿದ್ರೆ ಇನ್ನೂ ಸ್ಪಾಂಜ್ ಆಗುತ್ತಾ ಹೆಂಗಿರುತ್ತೆ, ಇದು ಇಷ್ಟ ಆಗುತ್ತಾ ಆಗಲ್ವಾ ಚೆಕ್ ಮಾಡೋಣ ಬನ್ನಿ. ನಮ್ಮ ಬೆಡ್ ಮೇಲೆ ಹಾಕಿ. ಆ್ಯಕ್ಚುಲಿ ನಾನು ಇದೇನಕ್ಕೆ ಓಪನ್ ಮಾಡ್ತಾ ಇದ್ದೀನಿ ಅಂದರೆ, ಈ ಬೆಡ್ಡು ಆನ್ಲೈನಲ್ಲಿ ತೊಗೊಂಡಿದ್ದೀನಲ್ವಾ, ಇಷ್ಟ ಆಗಲಿಲ್ಲ ಅಂದರೆ ಓ ರಿಟರ್ನ್ ಮಾಡ್ಬೋದು. ಮತ್ತು ಇದು ಕರೆಕ್ಟಾಗಿ ಫಿಟ್ ಆಗುತ್ತಾ ಇಲ್ವಾ ಅಂತಲೂ ಗೊತ್ತಾಗಲ್ಲ ನನಗೆ ಒಂದೊಂದು ಸಲ. ಇದು ಕರ್ಲಾನ್ ಅಂತ ಅಂದರೆ ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಳೇದು ಮಾತ್ರ ಬೇರೆ ಥರ ಇದೆ, ತುಂಬ ದಿನ ಆಯ್ತಲ್ಲ. ಈಗ ಏನೋ ಕೊಟ್ಟಿದ್ದಾರೆ ಇದರಲ್ಲಿ, ಏನಂತ ಗೊತ್ತಿಲ್ಲ. ಒಂದು ನಿಮಿಷ ಕಾಣೋ ಥರ ಫಿಕ್ಸ್ ಮಾಡ್ತೀನಿ ರೀ. ಹಿಂಗೆ ಮಾಡಿದ್ರೆ ಬರ್ತಾ ಏನಂತಾನೆ ಗೊತ್ತಾಯ್ತಲ್ಲ ನನಗೆ. ಅದು ಒಡೆಯೋಷ್ಟ್ರಲ್ಲೆಲ್ಲ ಪ್ರಾಣ ಹೋಗುತ್ತೆ ನನಗೆ. ತುಂಬ ದಪ್ಪ ಆಗುತ್ತೆ ಅನ್ಸುತ್ತೇನೆ ಇದು. ಮತ್ತು ಸೈಜು ಚಿಕ್ಕ ಇದೆ ಇದು, ನನಗೆ ಆಗೋದೇ ಇಲ್ಲ. ಹಿಂಗೆ ಅಂದರೆ ತೆಗೆದಾದ್ಮೇಲೆ ದಪ್ಪ ಆಗುತ್ತಾ? ಆ್ಯಕ್ಚುಲಿ ನನ್ನ ಬೆಡ್ಡು ಸೈಜು ನಾವು ಆನ್ಲೈನಲ್ಲಿ ಬುಕ್ ಮಾಡಿದಾಗ ಕ್ವೀನ್ ಸೈಜ್ ಅಂತಲೇ ಬುಕ್ ಮಾಡಿದ್ವಿ. ಆದರೆ ಕ್ರಿಶ್ ಅದೇನೋ ದುಶ್ಯಾಸನ ದ್ರೌಪದಿ ಸೀರೆ ಎಳಿತಾ ಇಲ್ವಲ್ಲ, ಹಂಗೆ ಎಳಿದಂಗೆ ಆಗ್ತಾ ಇದೆ ನನಗಂತೂ, ಕೈಯೇ ನೋವು ಬಂದ್ಬಿಡ್ತಾ ಇದೆ.
ಎಸ್ ಎಸ್ ಎಸ್. ಮನೆಗೆ ಅಂತೂ ಇಂತೂ ಬಂತಾ ಬಂತಾ ಕರ್ಲನ್ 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 ನೋಡಿ, ಅದು ಬರೋದ್ರಿಂದ ಇದಕ್ಕಿಂತ ಜಾಸ್ತಿ ಪ್ಯಾಕಿಂಗೇ ಜಾಸ್ತಿ. Oh my God. ಇದನ್ನ ಕಟ್ ಮಾಡಬೇಕಾ? ಇಲ್ಲ, ಕರೆಕ್ಟಾಗಿದೆ, ಕುತ್ಕೊಂತ ಇದೆ. ಅಯ್ಯೋ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇದು ಏನೇ ಕೊಟ್ಟಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ಇದನ್ನ ಗಾಳಿ ಪುಸ್ ಪುಸ್ ಅಂತ ಹೋಗ್ತಾ ಇದೆ. ಅದು ಎಲ್ಲಿಂದ ಹೋಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತಲೂ ಅರ್ಥ ಆಗ್ತಾ ಇಲ್ಲ ನನಗೆ. ಏನಪ್ಪ ಮಾಡಲಿ? ಸದ್ಯಕ್ಕೆ ಆಮೇಲೆ ನೋಡ್ತೀನಿ, ಲಾಸ್ಟ್ ರಿವ್ಯೂ ಕೊಡ್ತೀನಿ. ಹೊಸ ಬೆಡ್ಡು, ಹೊಸ ಕಾಟು. ಕೆಳಗಡೆ ಇರೋದು ಹಳೆ ಬೆಡ್ಡು, ಹೊಸ ಇದು ಏನದು ಮೇಲ್ಗಡೆ ಹಾಕ್ತಾರಲ್ಲ ಅದು. ಹೊಸ ಬೆಡ್ ಬಂದಮೇಲೆ ಹಳೆ ಬೆಡ್ನ ಮರ್ತೋಗ್ಬಿಡ್ಬಾರ್ದಲ್ವಾ ಅಂದ್ಬಿಟ್ಟು ಅದನ್ನೂ ಇಟ್ಕೊಂಡಿದ್ದೀನಿ. ಬಟ್ ಆದರೂ ನಂದು ಹಳೆ ಬೆಡ್ಡೇ ವೆಯ್ಟ್ ಚೆನ್ನಾಗಿದೆ, ಇದಕ್ಕಿಂತ ಇದೇ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಇದು ಯಾವ ಥರ ಇದೆ ಗೊತ್ತಾ? ಹಳೆ ಬೆಡ್ ಆಗೋಗಿದೆ, ಬಟ್ ಈ ಥರ ಇದೆ. ಇದು ಕರ್ಲಾನೆ ಅನಿಸುತ್ತೆ. ತುಂಬ ದಿನ ಆಯಿತು ತೊಗೊಂಡು. ಇವಾಗ ಕೊನೆಗೆ ಅಂತೂ ಇಂತೂ ಇಷ್ಟೇನಾ ದಪ್ಪ ಆಗೋದು? ಸ್ಪಾಂಜ್ ಥರ ಜಾಸ್ತಿ ದಪ್ಪ ಆಗ್ಬಿಡುತ್ತೆ ಅಂತ ಎಲ್ಲೋ ಹೇಳ್ತಾ ಇದ್ರು ನನ್ನ ಫ್ರೆಂಡು.
ಇಲ್ಲ, ಸ್ಪಾಂಜ್ ಥರ ಇಷ್ಟು ದಪ್ಪ ಆಗೋದು ಬೇಕಾಗುತ್ತೆ. ಅದು ಜಾಸ್ತಿ ದುಡ್ಡು ಅನಿಸುತ್ತೆ ನಾನು ಕೊಟ್ಟಿರೋದು. ಕಾಸಿಗೆ ಕೊಟ್ಟಷ್ಟು ಕಜ್ಜಾಯ ಅಂದಂಗೆ ನಾನು ಎಷ್ಟು ಕಾಸು ಕೊಡ್ತೀನೋ ಅಷ್ಟು ದಪ್ಪನೇ ಕೊಡೋದು. ನಿಮ್ಮನೇಲಿ ಎಷ್ಟು ದಪ್ಪ ಬೆಡ್ಡಿದೆ, ಅದು ಎಷ್ಟು ಪ್ರೈಸ್ ಅಂತ ಕಮೆಂಟ್ ಮಾಡಿ.